ಟ್ರಂಪ್ ಸೀಸ್ ಫೈರ್ ಮಾಡಿಸೋದಿಕ್ಕೆ ಸಫಲ ಆಗದೆ ಇರಬಹುದು, ಆದ್ರೆ ಈ ವಿಚಾರಕ್ಕೆ ಅವರಿಗೆ ನೊಬೆಲ್ ಪ್ರೈಸ್ ಸಿಗಲೇಬೇಕು. ಭಾರತ, ರಷ್ಯಾ ಮತ್ತು ಚೈನಾ ಈ ಹಿಂದೆಂದಿಗಿಂತಲೂ ಹತ್ತಿರ ಆಗುವಂತೆ ಮಾಡಿದ್ದು. ಆಲ್ಮೋಸ್ಟ್ ಆಲ್ ಮರೆತೆ ಹೋಗಿದ್ದ RIC Russia India China cooperation ಮತ್ತೆ ಜೀವ ತಳೆಯುವಂತೆ ಮಾಡಿದ್ದು. ಈ ಶ್ರೇಯ ಟ್ರಂಪ್ ರಿಗೆ ಸಲ್ಲುತ್ತೆ. ಹಾಗಾಗಿ ಅವ್ರಿಗೆ ನೊಬೆಲ್ ಪ್ರೈಸ್ ಸಿಗಲೇಬೇಕು. ಇಷ್ಟು ದಿವಸ ಭಾರತಕ್ಕೆ ಅಮೆರಿಕ ವಾಷಿಂಗ್ಟನ್ ನಿಂದ ಶಾಕ್ ಮೇಲೆ ಶಾಕ್ ಕೊಡ್ತಾ ಇತ್ತು, ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಅಂತ. ಈಗ ಟ್ರೀಟ್ಮೆಂಟ್, ಶಾಕ್ ಕೊಡ್ತಾ ಇರೋದು ಭಾರತ. ಅದರಲ್ಲೂ ಈಗ ಭಾರತದ ಪರವಾಗಿ ಚೀನಾ ಕೊಟ್ಟಿದೆಯಲ್ಲ ಶಾಕ್ ಟ್ರೀಟ್ಮೆಂಟ್, ಅದಕ್ಕೆ ಕುಯ್ಯೋ ಮರ್ರೋ ಅಂತ ಕಾಲ್ ಕಿತ್ತಿದೆ ಅಮೆರಿಕ. ಇದುವರೆಗಿನ ಭಾರತದ ಉತ್ಪನ್ನಗಳಿಗೇನು ಚೀನಾ ಮಾರುಕಟ್ಟೆಯಿಂದ ಬ್ಯಾನ್ ಮಾಡಲಾಗಿತ್ತು, ಆ ಎಲ್ಲ ಬ್ಯಾನ್ಗಳನ್ನ ಸಂಪೂರ್ಣವಾಗಿ ತೆರವುಗೊಳಿಸಿದೆ ಚೀನಾ. ದೈತ್ಯ ಚೀನಾ ಮಾರುಕಟ್ಟೆಗೆ ಇನ್ನು ಭಾರತದ ಸರಕು ಸರಂಜಾಮುಗಳು ಲಗ್ಗೆ ಇಡ್ತಾ ಇದ್ದಾವೆ. ಚಿನ್ನಕ್ಕಿಂತ ಬೆಲೆ ಬಾಳುವ ವಸ್ತುಗಳು ಯಾವ್ದಾದ್ರೂ ಈಗಿನ ಜಮಾನದಲ್ಲಿದ್ರೆ ಅದು ರೇರ್ ಅರ್ತ್ ಎಲಿಮೆಂಟ್ಸ್. 90%ಕ್ಕಿಂತ ಹೆಚ್ಚಿನ ಭಾಗ ಇರೋದು ಚೀನಾದಲ್ಲಿ. ಇದಿಲ್ಲದೆ ಯಾವುದೇ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಅಂಡ್ ಗ್ಯಾಡ್ಜೆಟ್ಸ್ ಮಾಡೋದಕ್ಕೆ ಬರೋದಿಲ್ಲ. ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಭಾರತ ನಮಗಿಂತ ಮುಂದೋಗ್ಬಿಡುತ್ತೆ ಅಂತ ಚೀನಾ ಈ ರೇರ್ ಅರ್ತ್ ಎಲಿಮೆಂಟ್ಸ್ ಭಾರತಕ್ಕೆ ಸಿಗದಂತೆ ಸಂಪೂರ್ಣ ಬ್ಯಾನ್ ಹಾಕಿತ್ತು. ನಮ್ಮ ಮೇಲೆ ಚೀನಾ ಬ್ಯಾನ್ ಮಾಡಿದಾಗ ಈ ಹಿಂದೆ ಅಮೆರಿಕ ಖುಷಿ ಪಟ್ಟಿತ್ತು. ಹಾಲು ಕುಡಿದಷ್ಟು ಸಂತೋಷ ಆಗಿತ್ತು ಅವರಿಗೆ. ಅದಕ್ಕೆ ಕಾರಣ ಮತ್ತೊಬ್ಬ ಕಾಂಪಿಟೇಟರ್ ಏಷ್ಯಾದಲ್ಲಿ ನಮಗೆ ಹುಟ್ಟೋದು ತಪ್ತು. ಆದ್ರೆ ಇದು ಬಹಳ ದಿನ ಮುಂದುವರಿಲಿಲ್ಲ. ಯಾವುದು ಆಗಬಾರದು ಅಂತ ಅಮೆರಿಕ ಅಂದುಕೊಂಡಿತ್ತೋ ಅದೇ ಘಟಿಸಿತು. ಇನ್ನು ಮುಂದೆ ನಮ್ಮ bullet train, metro train, electronics ಉದ್ಯಮದಲ್ಲಿ ಬಳಸುವ ಇವಿ ಬ್ಯಾಟರೀಸು, ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಬಳಸ್ತಕ್ಕಂತಹ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಮ್ಯಾನುಫ್ಯಾಕ್ಚರಿಂಗು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಮುಂದುವರಿಯುತ್ತೆ ಭಾರತದಲ್ಲಿ. ಟ್ರಂಪ್ ರ ಪ್ಲಾನ್ ಏನಾಗಿತ್ತು? ರಷ್ಯಾ ಮತ್ತು ಉಕ್ರೇನ್ ಯುದ್ಧನ ನಿಲ್ಸೋದಿಕ್ಕೆ ಚೈನಾ ಮತ್ತು ಭಾರತದಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ಈ ಎರಡೂ ದೇಶಗಳು ರಷ್ಯಾಕ್ಕೆ ಅತಿ ಆಪ್ತ. ಚೈನಾ ಅಂತೂ ಹೆಲ್ಪ್ ಮಾಡೋದಿಲ್ಲ ಅಮೆರಿಕಕ್ಕೆ. ಉಳಿದಿರೋ ಆಪ್ಷನ್ ಯಾವುದು? ಭಾರತ. ಅವ್ರ ಏನ್ ಅನ್ಕೊಂಡ್ರು, ನಾವು ಹೇಳಿದ್ರೆ ಡೈರೆಕ್ಟ್ ಆಗಿ ಭಾರತ ಒಪ್ಪೋದಿಲ್ಲ, ಟ್ಯಾರಿಫ್, ಸ್ಯಾಂಕ್ಷನ್, ಪೆನಾಲ್ಟಿ ಹಾಕೋ ಮೂಲಕ ಒತ್ತಡ ಏರಿದ್ರೆ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಸುತ್ತೆ, ಆದ್ರಿಂದ ರಷ್ಯಾ ಆರ್ಥಿಕ ಸಂಕಷ್ಟಕ್ಕೀಡಾಗುತ್ತೆ, ಉಕ್ರೇನ್ ವಿರುದ್ಧ ಯುದ್ಧ ಮಾಡೋದಕ್ಕೆ ಹಣಕಾಸು ಸಿಗೋದಿಲ್ಲ, ಮಂಡಿಯೂರಿ ನಮಗೆ ಶರಣಾಗತ್ತೆ. ಇದೇ ತಾನೇ ಪ್ಲಾನ್ ಮಾಡಿದ್ದು ಅಮೆರಿಕ. ಆದ್ರೆ ಭಾರತ ಗೆಳೆಯ ರಷ್ಯಾದ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಲ್ತು. ಈ ಹಿಂದೆಂದಿಗಿಂತ ಅತಿ ಹೆಚ್ಚಿನ ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಮೊಬೈಲ್ ನಲ್ಲಿ ಬಳಸುವ ಚಿಪ್ ಗಳಿಂದ ಹಿಡಿದು ಮಿಸೈಲ್ ತಂತ್ರಜ್ಞಾನದಲ್ಲೂ ಸಹ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಡುಗೆ ಬಹಳಷ್ಟಿದೆ. ಟ್ರಂಪ್ ಏನ್ ಅನ್ಕೊಂಡ್ರು, ಭಾರತಕ್ಕೆ ಈಗಾಗಲೇ ಚೀನಾ ರೇರ್ ಅರ್ತ್ ಎಲಿಮೆಂಟ್ಸ್ ಸೇರಿದಂತೆ ಅನೇಕ ಬ್ಯಾನ್ ಗಳನ್ನ ಹಾಕಿದೆ, ನಾವು ಸಹ ಟ್ಯಾರಿಫ್ ಹಾಕೋದ್ರಿಂದ ಮತ್ತಷ್ಟು ಮೆತ್ತಗಾಗತ್ತೆ, ಚೀನಾದ ಜೊತೆಗೆ ಮತ್ತಷ್ಟು ದುಶ್ಮನಿ ಹೆಚ್ಚಾಗತ್ತೆ, ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ಕಡಿಮೆ ಮಾಡುತ್ತೆ, ನಾವು ಬೇಕಾದಂತೆ ಭಾರತದ ಮೇಲೆ ಸವಾರಿ ಮಾಡಬಹುದು ಅನ್ನೋ ಲೆಕ್ಕಾಚಾರ ಆಗಿತ್ತು ಟ್ರಂಪ್ದು. ಈ ಎಲ್ಲ ಲೆಕ್ಕಾಚಾರನ ಚೈನಾದ ವಿದೇಶಾಂಗ ಮಂತ್ರಿ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಉಲ್ಟಾ ಮಾಡಿದ್ದಾರೆ. ಭಾರತವನ್ನು ಹೊರತುಪಡಿಸಿದ ಏಷ್ಯಾದಲ್ಲಿ ರಾಜಕೀಯ ಮಾಡೋದು ಸಾಧ್ಯನೇ ಇಲ್ಲ ಅಂತ ಮತ್ತೊಮ್ಮೆ ಭಾರತ ಸಾಬೀತು ಮಾಡಿ ತೋರಿಸಿದೆ. ಅಮೆರಿಕಕ್ಕೆ ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತೇವೆ ಅನ್ನೋದಲ್ಲ ದುಃಖ, ಕ್ರೂಡ್ ಆಯಿಲ್ ಪರ್ಚೇಸ್ ಮಾಡೋದಲ್ಲದೆ ನಮ್ಮ ರಿಫೈನರೀಸ್ ನಲ್ಲಿ ಅದನ್ನ ರಿಫೈನ್ ಮಾಡಿ ಬೇರೆ ದೇಶಗಳಿಗೆ ಮಾರುವ ಮೂಲಕ ಲಾಭ ಮಾಡ್ಕೋತಾ ಇದ್ದೀವಿ. ಇದು ಅಸಲಿ ಸಂಕಷ್ಟಕ್ಕೆ ಕಾರಣ ಅವರಿಗೆ. ಇದು ಹೀಗೆ ಮುಂದುವರೆದ್ರೆ ಭಾರತ ಬೇಗ ಉದ್ಧಾರ ಆಗಿ ಬಿಡುತ್ತೆ, ನನ್ನ ಡಾಲರ್ನ ದಬ್ದಬ ಕಡಿಮೆಯಾಗುತ್ತೆ, ಈಗಲೇ ತಡಿಬೇಕು ಅಂತ ಈ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಮೆರಿಕ. ಟ್ರಂಪ್ ರ ಲೆಕ್ಕಾಚಾರಗಳೇನೋ ಸರಿ ಇತ್ತು. ನಾವು ಟಾರಿಫ್ ಹಾಕಿದ ಮಾತ್ರಕ್ಕೆ ಎದುರು ಬಿಡುತ್ತೆ ಭಾರತ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಕಡಿಮೆ ಮಾಡುತ್ತೆ, ರಷ್ಯಾದವರು ಭಾರತದ ಮೇಲೆ ಸಿಟ್ಟಾಗ್ತಾರೆ, ಹೇಗಿದ್ರು ಭಾರತ ಮತ್ತು ಚೈನಾ ದುಶ್ಮನಿಗಳು, ಚೈನಾ ಅಂತೂ ಭಾರತಕ್ಕೆ ಸಹಾಯ ಮಾಡಲ್ಲ, ಇದೇ ತಾನೇ ಲೆಕ್ಕಾಚಾರ ಹಾಕಿದ್ದು. ಇಲ್ಲೇ ನೋಡಿ ಉಲ್ಟಾ ಹೊಡೆದಿದ್ದು. ಭಾರತ ಈಗ ರಷ್ಯಾ ಮತ್ತು ಚೈನಾ ಇಬ್ಬರಿಂದಲೂ ಫಾಯ್ದಾ ಮಾಡ್ಕೊಳ್ತಾ ಇದೆ. ರಷ್ಯಾದಿಂದ ಕ್ರೂಡ್ ಆಯಿಲ್ ಮತ್ತು ಎನರ್ಜಿ ಪರ್ಚೇಸ್ ಮಾಡುವ ಮೂಲಕ, ಇನ್ನೊಂದ್ ಕಡೆ ಚೈನಾದಿಂದ ನಮ್ಮ ಇಂಡಸ್ಟ್ರಿಯಲ್ ಪ್ರಾಜೆಕ್ಟ್ ಗಳಿಗೆ ಬೇಕಾದ ರೇರ್ ಅರ್ತ್ ಎಲಿಮೆಂಟ್ಸ್ ಗಳನ್ನ ಆಮದು ಮಾಡಿಕೊಳ್ಳುವ ಮೂಲಕ ಅಮೆರಿಕದ ಪ್ಲಾನು ಉಲ್ಟಾ ಆಗಿದೆ. ಸಿಂಪಲ್ ಲಾಜಿಕ್, ಏಷ್ಯಾದ ಮೇಲೆ ಅಮೆರಿಕಕ್ಕೆ ಹಿಡಿತ ಇರಬೇಕು ಅಂದ್ರೆ ಭಾರತ ಮತ್ತು ಚೀನಾ ದೂರ ದೂರ ಇರಬೇಕಾಗತ್ತೆ. ಆದ್ರೆ ಟ್ರಂಪ್ ಎಡವಟ್ ಮಾಡಿದ್ದೆಲ್ಲಿ? ಚೈನಾದ ರೀತಿ ಭಾರತದ ಮೇಲೂ ಟಾರಿಫ್ ಹಾಕಿದ್ರು, ಅದು ಚೈನಾಕ್ಕಿಂತ ಜಾಸ್ತಿ ಟಾರಿಫ್ ಹಾಕಿದ್ದು. ಇಲ್ಲೇ ನೋಡಿ ಉಲ್ಟಾ ಹೊಡೆದಿದ್ದು. ಚೈನಾದವ್ರಿಗೂ ಇದೇ ಬೇಕಿತ್ತು. ಅಮೆರಿಕದವರ ವಿರುದ್ಧ ಒಬ್ಬಂಟಿಯಾಗಿ ಹೋರಾಟ ಮಾಡೋದು ಸಾಧ್ಯ ಇಲ್ಲ, ಭಾರತದ ನೆರವು ಬೇಕು. ಹಾಗಾಗಿ ತಮ್ಮ ಮಾರುಕಟ್ಟೆಯನ್ನ ಭಾರತಕ್ಕೆ ಓಪನ್ ಮಾಡಿ ಸ್ವಾಗತ ಮಾಡ್ತು ಭಾರತಕ್ಕೆ. ಈವರೆಗೆ ಭಾರತಕ್ಕೆ ಹಾಕಿದ್ದ ಎಲ್ಲ ಬ್ಯಾನ್ಗಳನ್ನ ತೆರವುಗೊಳಿಸಿದೆ ಚೀನಾ. ಇದೇನು ರಾತ್ರೋರಾತ್ರಿ ಆಯ್ತು ಅನ್ಕೊಂಡ್ರಾ? ಖಂಡಿತ ಇಲ್ಲ. ಎಸ್ ಜೈಶಂಕರ್ ಅವರು ಮೊನ್ನೆ ಚೀನಾ ಭೇಟಿಗೆ ಹೋಗಿದ್ದಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ನಿಮ್ಮ ಸಂಬಂಧ ಸುಧಾರಿಸಬೇಕು ಅಂದ್ರೆ ಭಾರತಕ್ಕಾಕಿರುವ ಬ್ಯಾನ್ ಅನ್ನ ಸಂಪೂರ್ಣವಾಗಿ ಚೀನಾ ತೆರವುಗೊಳಿಸಬೇಕು. ಅದರ ಹಿಂದೆನೆ ಈ ನಿರ್ಧಾರ ಪ್ರಕಟ ಆಗಿರೋದು ಚೀನಾದಿಂದ. ಈಗ ನಿಂತಿರ್ತಕ್ಕಂತಹ ಎಲ್ಲ ಪ್ರಾಜೆಕ್ಟ್ಗಳು ರೀಓಪನ್ ಆಗುತ್ತೆ. ಯಾವ ನರಿಬುದ್ಧಿಯ ಅಮೆರಿಕ ಏಷ್ಯಾದ ಎರಡು ದೊಡ್ಡ ರಾಷ್ಟ್ರಗಳು ಕಿತ್ತಾಡಿಕೊಂಡು ಅದರಿಂದ ತಾನು ಲಾಭ ಮಾಡ್ಕೊಳ್ಳೋದಿಕ್ಕೆ ಹವಣಿಸಿ ಹೊಂಚು ಹಾಕಿ ಕೂತಿತ್ತೋ, ಆ ನರಿಬುದ್ಧಿಯ ಅಮೆರಿಕಕ್ಕೆ ತಕ್ಕ ಪಾಠ ಕಲಿಸಿರೋದು ಭಾರತ ಮತ್ತು ಚೀನಾ. ತಲೆ ಕೆರ್ಕೊಂಡು ಹುಚ್ಚರಂತಾಗೋಗ್ಬಿಟ್ಟಿದ್ದಾರೆ ಟ್ರಂಪ್. ನಾನ್ ನೋಡಿದ್ರೆ ದೂರ ಮಾಡೋದಕ್ಕೆ ಹೋದ್ರೆ ಇವ್ರು ಮತ್ತಷ್ಟು ಹತ್ರ ಆಗೋದ್ರಲ್ಲ. ನಾನ್ ನಿಮಗೆ ಪದೇ ಪದೇ ಹೇಳ್ತಾ ಬಂದಿದ್ದೆ, 25 ಅಲ್ಲ 50% ಟ್ಯಾರಿಫ್ ಹಾಕಿದ್ರು ಭಾರತಕ್ಕೇನೂ ಆಗೋದಿಲ್ಲ. 50 ಇರೋದನ್ನ 500% ಮಾಡ್ಲಿ, ಆಗ್ಲೂ ಏನೂ ಆಗಲ್ಲ. ಅದು ಹೇಗೆ ಅಂತಾನು ಹೇಳ್ತೀನಿ ಕೇಳಿ. ಭಾರತ ಏನು ಕೋರ್ ಎಕ್ಸ್ಪೋರ್ಟ್ ಮಾಡುತ್ತೆ ಅಂದ್ರೆ ತನ್ನ ಒಟ್ಟಾರೆ ಸಾಮಗ್ರಿಗಳಲ್ಲಿ ಯಾವುದನ್ನು ಹೆಚ್ಚು ರಫ್ತು ಮಾಡುತ್ತೆ ಗೊತ್ತಾ? Electronics, medicine. Almost all 80% ಇವೆರಡರಲ್ಲೇ ಕವರ್ ಆಗುತ್ತೆ. ಆಶ್ಚರ್ಯ, ನೀವು ನಂಬಲೇಬೇಕು. ಈ ಎರಡೂ ಸರಕುಗಳ ಮೇಲೆ ಅಮೆರಿಕ ಟ್ಯಾರಿಫ್ ಹಾಕಿಲ್ಲ. 0% ಟ್ಯಾರಿಫ್. ಎಲೆಕ್ಟ್ರಾನಿಕ್ಸ್ ತೆಗೆದುಕೊಳ್ಳಿ, ಐಫೋನು, ಲ್ಯಾಪ್ಟಾಪ್ಗಳು ಇತ್ಯಾದಿ. ಫಾರ್ಮಾಸ್ಯೂಟಿಕಲ್ಸ್ ಗೆ ಬಂದ್ರೆ ಮೆಡಿಸಿನ್, ಜನರಿಕ್ ಮೆಡಿಸಿನ್. ಅಮೆರಿಕ ತಾನು ಕನ್ಸ್ಯೂಮ್ ಮಾಡುವ ಓವರ್ ಆಲ್ 31%ರಷ್ಟು ಮೆಡಿಸಿನ್ ನ ಭಾರತದಿಂದನೇ ಪರ್ಚೇಸ್ ಮಾಡೋದು. ಈಗೇನು ಪ್ರಾರಂಭದಲ್ಲಿ 25% ಇಟ್ಟು ನಂತರ 50% ಏರಿಸಿದ್ದಾರೆ ಟ್ರಂಪ್ ಟ್ಯಾರಿಫ್ ನ. ಇದ್ಯಾವುದು ನಾವು ರಫ್ತು ಮಾಡಲಿರುವ ಎಲೆಕ್ಟ್ರಾನಿಕ್ಸ್ ಗೂಡ್ಸ್, ಅದು ಐಫೋನ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಇದ್ಯಾವುದಕ್ಕೂ ಅಪ್ಲೈ ಆಗಲ್ಲ. ಭಾರತದಿಂದ ಹೋಗ್ತಕ್ಕಂತಹ 80% ಇವೆರಡೇ. ಇನ್ನು ಅವರು ಟ್ಯಾರಿಫ್ ಹಾಕಿದ್ರೆಷ್ಟು, ಬಿಟ್ರೆಷ್ಟು? ಉಳಿದಿರ್ತಕ್ಕಂತಹ 20% ಗೂಡ್ಸ್ಗೆ ಟ್ಯಾರಿಫ್ ಹಾಕಿದ್ರೂ ಸಹ ಅವನ್ನ ನಾವು ಬೇರೆ ದೇಶಗಳಿಗೆ ಮಾರುವ ಮೂಲಕ ಆಗೋ ಲಾಸ್ ಅನ್ನ ತುಂಬಿಕೊಳ್ತೇವೆ ಅಷ್ಟೇ. ಹೆಂಗ್ ಹೇಳ್ತೀಯ ನೀನ್ ಇದನ್ನ, ಏನಿದೆ ಆಧಾರ ಅಂತ ಕೇಳ್ಬೋದು ನೀವು. ಇದೇ ವರ್ಷ ಏಪ್ರಿಲ್ ನಿಂದ ಜೂನ್ ತಿಂಗಳವರೆಗಿನ ತ್ರೈಮಾಸಿಕದಲ್ಲಿ ಭಾರತದ ರಫ್ತು ಎಷ್ಟು ಹೆಚ್ಚಾಗಿದೆ ಗೊತ್ತಾ? ಕೇವಲ ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ರಫ್ತು 47% ಜಾಸ್ತಿ ಆಗಿರೋದು. ಇದೇ ಟೈಮಲ್ಲಿ ಚೀನಾ, ಅಮೆರಿಕದಂತಹ ಇತರೆ ದೇಶಗಳ ರಫ್ತು 2ರಿಂದ 4% ಮಾತ್ರ ಹೈಕ್ ಆಗಿರೋದು. ಈಗ ಇಲ್ಲಿ ಟ್ಯಾರಿಫ್ ಭಾರತಕ್ಕೆ ಹೊಡೆತ ಕೊಡುತ್ತೆ ಅನ್ನೋದ್ರಲ್ಲಿ ಈ ಲಾಜಿಕಲ್ ಏನಾದ್ರೂ ಸತ್ಯಾಂಶ ಇದೆಯಾ? ಚೀನಾದೊಂದಿಗೆ 4% ರಫ್ತು ಜಾಸ್ತಿ ಆಗಿದೆ ಭಾರತದ್ದು. UAE ಯೊಂದಿಗೆ 8% ಜಾಸ್ತಿ ಆಗಿದೆ. ಅತಿ ಹೆಚ್ಚು ನಾವು ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನ ರಫ್ತು ಮಾಡಿರುವ ದೇಶ ಯಾವ್ದು ಗೊತ್ತಾ? None other than America. So called tariff ಹಾಕಿರುವ ಅಮೆರಿಕಕ್ಕೆ ನಾವು ಜಾಸ್ತಿ ಎಲೆಕ್ಟ್ರಾನಿಕ್ಸ್ ನ ರಫ್ತು ಮಾಡಿರೋದು. 60%ರಷ್ಟು ಆ ಕ್ವಾರ್ಟರ್ ನಲ್ಲಿ ಇನ್ಕ್ರೀಸ್ ಆಗಿರೋದು ನಮ್ಮ ರಫ್ತು ಅಮೆರಿಕಕ್ಕೆ. ಈ 3 ತಿಂಗಳಲ್ಲೇ 133 ಬಿಲಿಯನ್ ಡಾಲರ್ನಷ್ಟು ರಫ್ತನ್ನು ಮಾಡಿರೋದು ಭಾರತ. ಕಳೆದ ವರ್ಷ ಇದೇ ಸಮಯದಲ್ಲಿ ಆಗಿದ್ದು 90 ಬಿಲಿಯನ್ ಡಾಲರ್, 40%ರಷ್ಟು ವೃದ್ಧಿಯಾಗಿರೋದು. ಇದರ ಗಾತ್ರ ಎಷ್ಟಿದೆ ಗೊತ್ತಾ? ಪ್ರಪಂಚದ 100ಕ್ಕೂ ಹೆಚ್ಚು ದೇಶಗಳ GDP ಸಹ 130 ಬಿಲಿಯನ್ ಡಾಲರ್ ಇರೋದಿಲ್ಲ. ಈಗ ನಿಮಗೆ ಗೊತ್ತಾಗಿರ್ಬೇಕು ಅನ್ಸುತ್ತೆ, ಟ್ಯಾರಿಫು ಅಮೆರಿಕಕ್ಕೆ ವರ ಅಲ್ಲ, ಶಾಪವಾಗಿ ಪರಿಣಮಿಸಿರೋದು. ಮುಂದಿನ ದಿನಗಳಲ್ಲಿ ನಾವು ಈ ಗ್ರೋತ್ ನ ಜಸ್ಟ್ ಮೇಂಟೈನ್ ಮಾಡ್ಕೊಂಡೋದ್ರು ಸಾಕು, 2030ರಷ್ಟೊತ್ತಿಗೆ 7 ಟ್ರಿಲಿಯನ್ ಡಾಲರ್ ಎಕಾನಮಿ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.